ಹಲೋ ಎಲ್ರಿಗೂ, welcome to my new vlog. ಇವತ್ತು ನಾನು ಆಲ್ರೆಡಿ ಕಾರಲ್ಲಿ ಹತ್ತಿ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಹಬ್ಬ ಇದೆ ಕಪಡಿಲಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಮುಂದೆ ಹಾಗೆ ನೋಡ್ತಾ ಇರಿ. ಇದು ಆಲ್ರೆಡಿ ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ಅಷ್ಟೇ ವೀಡಿಯೋ ಮಾಡಿದ್ದು. ಕಪಡಿ ಕ್ಷೇತ್ರದ್ದು ಅದು ಒಂದು ಆರ್ಚು, ಆರ್ಚಿಂದ ಸ್ಟ್ರೈಟ್ ಹೋದರೆ ಇದೇ ಮೇನ್. ಇಲ್ಲಿಂದ ಒಳಗಡೆ ಹೋಗಿದ ತಕ್ಷಣ ದೇವಸ್ಥಾನ ಇದೆ. ಇವತ್ತು ನಮ್ಮ ಅಣ್ಣ ಅವ್ರ ಹಬ್ಬ ಮಾಡ್ತಾ ಇದ್ದಾರೆ, ಸೊ ಅಲ್ಲಿಗೆ ಹೋಗಿದ್ದೀವಿ. ಇವಾಗ ಹೋಗಿ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ದೇವಸ್ಥಾನಕ್ಕೆ ಈಗ ಬಂದಿದ್ದೀವಿ. ಅಲ್ಲಿ ಎಲ್ಲ ಹಬ್ಬ ಮಾಡ್ತಾ ಇದ್ದಾರೆ, ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲೆಲ್ಲೋ ಇರ್ಬೇಕು ನೋಡಿ ಆ ಕಡೆ. ಸೊ ಇವಾಗ ಅಲ್ಲಿ ಹೋಗ್ಬೇಕು. ಓಕೆ, ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ನಾವು ಬಂದ್ವಿ, ಇಲ್ಲೇ ಎಲ್ಲ ಇದ್ರು, ಅದಕ್ಕೆ ಗೊತ್ತಾಯ್ತು ಇಲ್ಲೇ ಇದ್ದಾರೆ, ಎಲ್ಲ ಇಲ್ಲೇ ಮಾಡ್ತಾ ಇದ್ದಾರೆ ಅಂತ. ಎರಡು ಕೋಳಿನೂ ರೆಡಿ ಇದೆ. ಈಗ ಕುಯ್ದ್ಬಿಟ್ಟು ಆ ಅಡುಗೆ ನಾಷ್ಟ ಎಲ್ಲ ಸ್ಟಾರ್ಟ್ ಮಾಡೋದೇನೆ. ನೀವು ಮಾಡಿ ಒಳಗಡೆ ಅವರೇ.
ಬರ್ತಾ ಇಲ್ಲ. ಬನ್ನಿ ಬನ್ನಿ.
ಹಾ, ಎರಡು ಕಾಲ್ ಕಟ್ಟಾಗೈತೆ ಮಮ್ಮಿ.
ಬಂದವ್ರು ನೋಡಿ ಮೈಸೂರಿಂದ ಅಡ್ಗೆ ಭಟ್ರು.
ಅಲ್ಲಿ ಚಿಕನ್ ತೊಳಿತಾರೆ ತೋರಿಸು. ಅಲ್ಲ, ಮಟನ ಚಿಕನ್
ಉಪ್ಪಿಟ್ಟು ರೆಡಿ ಮಾಡ್ಕೊತಾವ್ರೆ. ಈ ಕಡೆ ಮಟನ್. ಸೊ ನಮ್ಮ ಅತ್ತಿಗೆದಿರ್ ತೊಳಿತಾವ್ರೆ ಇಬ್ರು ಮಟನ್ನ. ಮಟನ್ ಒಂದ್ 2-3 ಸತಿ ತೊಳಿಲೇಬೇಕು, ಅದೆಲ್ಲ ಫುಲ್ ನೀಟ್ ಆಗ್ಬೇಕು ಅಂದ್ರೆ ಮಟನ್.
ಮಟನ್ ನಾನು ಫುಲ್ ವೆಜ್.
ಅಡ್ಗೆ ಭಟ್ರು ಬಂದವ್ರೆ ನೋಡಿ ಮೈಸೂರಿಂದ. ಉಪ್ಪಿಟ್ಟು ಮಾಡ್ತಾವ್ರೆ, ರೆಡಿ ಮಾಡ್ತಾವ್ರೆ ಉಪ್ಪಿಟ್ಟು. ನಮ್ಮ ಬಾಬಿ ನೋಡಿ ಫ್ರೀ AC ತಗೋತಾವನೆ.
ಏ ಯಾವಾಗ ಬಿಸ್ಬಿಟ್ಟ?
ಈ ಕಡೆ ಎಲ್ಲ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊತಾವ್ರೆ. ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಕಟ್ ಮಾಡ್ಕೊತಾ ಇದ್ದಾರೆ. ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡವ್ರೆ. ಸ್ಟವ್ ಆಫ್ ಆಗ್ಬಾರ್ದು ಅಂದ್ಬಿಟ್ಟು ಈ ಥರ ಎಲ್ಲ ಮಾಡ್ತಾವ್ರೆ ನಮ್ಮ ರವಿ ಅಣ್ಣ.
ಸ್ಟವ್ ಉರಿತಾ ಇಲ್ಲ ಅಂತ
ಮಾಡವ್ರೆ. ಇವಾಗ ಎಲ್ಲ ರೆಡಿ ಆಗಿದೆ, ನೀರು ರವೆ ಒಂದ್ ಹಾಕ್ಬೇಕು.
ಎಲ್ಲ ರೆಡಿ ಆಗೈತೆ, ಬರೀ ಅದೊಂದು ಹಾಕ್ಬೇಕೀಗ. ಹಂಗ್ ಪ್ರಾಣಿ ಹಿಂಸೆ ಮಾಡ್ತಿರಲ್ಲ, ಏನೋ ಅನ್ಸಲ್ವಾ? ಅದು ನಾನ್ ವಿಡಿಯೋ ಮಾಡ್ಸಲ್ಲ.
ಮಳ್ತೈತೆ.
ಅವರೆಕಾಳೆಲ್ಲ ಹಾಕಿದೀವಿ ನೋಡಿ ಉಪ್ಪಿಟ್ಟು.
ರವೆ ರವೆ ಹಾಕ್ತವ್ರೆ ಉಪ್ಪಿಟ್ಟು ರವೆ.
ಉಪ್ಪಿಟ್ಟು ಮಾಡುವ ವಿಧಾನ ತೋರಿಸಿದೀವಿ ಆಂಟಿ ಮತ್ತೆ ನಾನು ಸೇರಿ. ಶಾಂತಳಾಗು ಶಾಂತಳಾಗು ಉಪ್ಪಿಟ್ಟು. ಏ ಕೈ ಎತ್ಕೊ ಬರಕ್ ಹೋಗಿದ್ದೀವಿ, ಅಷ್ಟರಲ್ಲಿ ಉರಿ ಫುಲ್ ಇತ್ತು.
ಈಗ ರವೆ ಹಾಕಾಯ್ತು. ಇವಾಗ ರವೆ ಹಾಕೋರೆ ಸ್ವಲ್ಪ ಅದು ಕುದಿಬೇಕು ಫುಲ್ಲು. ಕುದ್ದಿ ಕುದ್ದಿ.
Almost done.
ನಮ್ಮ ಅಕ್ಕ ಬಂದಿದ್ದಾರೆ, ಮಾನಸಕ್ಕ, ಅಂಕಲ್. ಆಲ್ಮೋಸ್ಟ್ ಆಯ್ತೈತೆ ಅಡ್ಗೆ ಇನ್ನೇನು.
ಅವ್ರಿಗೆಲ್ಲ ತೋರ್ಸ್ಬಿಡು, ಹಾಯ್ ಮಾಡ್ತಾರೆ.
ಅತ್ತೆ ಹಾಯ್ ಮಾಡಿ, ಹಾಯ್ ಮಾಡಿ.
ಅಂದ್ರೆ ಮೂರು ಜನ ಕೂತಿದ್ದೀರ ತಾನೇ, ಹಾಯ್ ಮಾಡಿ.
ಇನ್ನೇನು ಆಯ್ತೈತೆ ಅಲ್ಲಿ.
ಡಾಕ್ಟರ್ ರಿತೀಶಾ.
ಈಗ ಕೊಡವ ಹಿಂಗೆ ಟೈ ಅಂತ.
ಲೋ ಲೋ, ಸರಿಯಾಗಿ ಕೊಡ್ತಾಳ ಸುಮೀರ ಅವಳು. ನೀನ್ ಎಲ್ಲೆಲ್ಲಿ ಕೊಡ್ತೀಯ?
ಚುಚ್ಚವ ಚುಚ್ಚವ. ಏ ಬಿಡ ನೀನು.
ಅವಳು ಕೊಡಿ ಇವಾಗ.
ಸರಿ ಅದ್ಲು, ಸರಿ ಅದ್ಲು, ಸರಿ ಅದ್ಲು.
ಅಯ್ಯೋ ಲೋ, ನಿನಗ್ ಬ್ರೈನ್ ಹಾಕ್ತಾಳ್ಕೊಣ ಅದನ್ನ. ಏ, ಕನ್ನಡಕ ಅಂತ ಹಾಕೋ, ಕನ್ನಡಕ ಅಂತ ಹಾಕೋ.
ಉಲ್ಟಾ ಉಲ್ಟಾ.
ಹಾ, ಹಾಕೋ.
ಇಲ್ಲಿ ದೇವ್ರ ಕುರ್ಸಕ್ಕೆಲ್ಲ ರೆಡಿ ಮಾಡ್ಕೊತಾವ್ರೆ, ಚೇರೆಲ್ಲ ತೊಳ್ದು. ಚಾಪೆ ಎಲ್ಲ ಹಾಸವ್ರೆ.
ಇಲ್ಲಿ ನಾವು ಇದೇ ಸ್ಪಾಟಲ್ಲಿ ದೇವರೆಲ್ಲ ಕೂರ್ಸಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಆಲ್ಮೋಸ್ಟ್ ಅಡುಗೆ ಎಲ್ಲ ಎಂಡ್ ಆಗ್ತಿದೆ ಅನ್ನುವಾಗ ಆಮೇಲೆ ದೇವ್ರ ಕೂರ್ಸಕ್ಕೆ ಬಂದ್ವಿ ನಾವು. ಇದು ನಾವೆಲ್ಲ ರೆಡಿ ಮಾಡಿದರೆ ದೇವ್ರನ್ನ ಯಾರು ನಮ್ಮ ಕಡೆಯವರು ಕರ್ಕೊಬರ್ಬೇಕು. ಅವ್ರು ಕರ್ಕೊಬಂದರೆ ಅವ್ರು ಇಲ್ಲಿ ಕೂರಿಸ್ತಾರೆ ದೇವ್ರನ್ನ. ಅದಕ್ಕೆ ದಿರ ಎಲ್ಲನೂ ನನಗೆ ಸಾಮಾನೆಲ್ಲ ಕೊಡ್ತಾಯಿದ್ರು. ನಾನು ಅದಕ್ಕೆ ಸೇರಿ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇದಾಗಿದ ತಕ್ಷಣ ಇನ್ನೇನು ನಾಟಿ ಕೋಳಿ ಒಂದು ಬೇಯಬೇಕಿತ್ತು ಲಾಸ್ಟ್, ಅದೇ ತಾನೇ ದೇವ್ರು ಬಂದು ಎಲ್ಲ ಪೂಜೆ ಆಗೋಷ್ಟರಲ್ಲಿ ಬೇಯುತ್ತೆ ಅಂತ ರೆಡಿ ಮಾಡ್ಕೋತಾ ಇದ್ವಿ.
ಅದಕ್ಕೆ ಹಾಯ್ ಮಾಡಿ. ರವೀಣ ಹಾಯ್ ಮಾಡಿ. ಇಲ್ಲಿ ಎದ್ದಾರ್ತಿಲಿ ಹಾಯ್ ಮಾಡು, ಹಾಯ್ ಮಾಡು.
ಬೆಳಗ್ಗೆಯಿಂದ ಅವರೆಲ್ಲ ಫುಲ್ಲು ಬಾಡ ಬಾಡ ರೆಡಿ ಆಗ್ಬಿಡೋರು. ನೀನ್ ಫ್ರೆಶ್ ಆಗೋರೆ ಕೆಲಸ ಕೊಡ್ತೀವಿ ಅದೇ ತರ. ಹಾಯ್ ಮಾಡಲ್ವಾ?
ಹಾಯ್ ಮಾಡು.
ನೀವು ಮಾತ್ರ ಎಲ್ಲ ಕ್ಯಾಮ್ರಾಗೂ ಪೋಸ್ಟ್ ಕೊಡಿ, ಅವನಿಗೆ ಮಾತ್ರ ಯಾವ್ದಕ್ಕೂ ಕೊಡಿಸ್ಬೇಡಿ. ಹಾಯ್ ಮಾಡು.
ಸ್ಮೈಲು ಮಾಡ್ತಾ ಇಲ್ಲ, ಹಾಯು ಮಾಡ್ತಾ ಇಲ್ಲ.
ಯಾಕಮ್ಮ?
ಏನಾಯ್ತು ನಿದ್ದೆಗಣ್ಣ?
ಅವ್ನು ಇಲ್ಲಿ ಬರ್ತಾ ನಿದ್ದೆ ಮಾಡಕ್ಕೆ ಅಂತ ಶುರು.
ಇಲ್ಲಿ ನಾನು ಹೇಳಿದ್ನಲ್ಲ ದೇವ್ರು ತರಿಸ್ತಾರ ಅಂತ, ದೇವ್ರು ಕರ್ಕೊಂಡು ಬಂದರು. ಅಲ್ಲಿ ಇಟ್ಕೊಂಡಿದ್ದಾರಲ್ಲ ಅಣ್ಣ, ಅವರು ಹಿಂದೆ ನಿಂತಿರೋರು ನಮ್ಮ ದೊಡ್ಡಣ್ಣ, ಅವ್ರು ಹೋಗಿ ದೇವ್ರನ್ನ ಕರ್ಕೊಂಡು ಬಂದರು. ಇದನ್ನು ಇಟ್ಕೊಂಡು ನಾವು ಪೂಜೆ ಎಲ್ಲ ಆದಮೇಲೆ ನಾವು ಊಟಕ್ಕೆ ಕುತ್ಕೋಬೇಕು. ಅಲ್ಲಿ ತನಕ ನಾವು ಊಟಕ್ಕೆ ಕುತ್ಕೊಳ್ಳೋಂಗಿಲ್ಲ. ಎಲ್ಲ ಒಂದೊಂದಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಕ್ಕೆ ನೋಡಿ ಬಂದ ತಕ್ಷಣ ಪೂಜೆ ಆಗೋಯ್ತು ಬೇಗ ಬೇಗ. ಇಲ್ಲಾಂದ್ರೆ ಅವ್ರು ಬಂದಮೇಲೆ ಪೂಜೆ ಮಾಡ್ತೀವಿ, ಎಲ್ಲ ರೆಡಿ ಮಾಡ್ಕೋತೀವಿ ಅಂದರೆ ಅವ್ರು ವೆಯ್ಟ್ ಮಾಡಲ್ಲ. ಅದಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಡು ಕೊನೆಯಲ್ಲಿ ಅವ್ರನ್ನ ಕರ್ಕೊಂಬರಕ್ಕೆ ಯಾರು ಒಬ್ರು ಹೋಗಬೇಕು. ನಮ್ಮಪ್ಪ, ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಎಲ್ಲ ಒಬ್ರೊಬ್ರಾಗಿ ಯಾರ್ಯಾರೆಲ್ಲ ಹೋಗಿದ್ವಿ ಅವರೆಲ್ಲ ಒಬ್ರೊಬ್ರಾಗಿ ಪೂಜೆ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಬರೀ ಗಂಧದ ಕಡ್ಡಿ ಪೂಜೆ ಒಂದಲ್ಲ, ಧೂಪ ಎಲ್ಲ ಥರನೂ ಹಾಕಿ ಪೂಜೆ ಮಾಡಬೇಕು. ಸೊ ಪೂಜೆ ಆಗಿದ ತಕ್ಷಣ ಅವ್ರಿಗೆ ಅಂತ ಏನೇನು ಇಟ್ಟಿರ್ತೀವಿ ಅದನ್ನು ಅವ್ರ ಜೊತೆನೇ ಕೊಟ್ಟು ಕಳ್ಸಿದ್ರೆ ಅಲ್ಲಿಗೆ ಪೂಜೆ ಆಗುತ್ತೆ. ಆಮೇಲೆ ಬೇಕಾದ್ರೆ ನಾವು ಊಟಕ್ಕೆ ಕುತ್ಕೋಬೋದು. ನೋಡಿ ಎಲ್ಲ ಅವ್ರಿಗೆ ಏನೇನಂತ ಇಟ್ಟಿದ್ವಿ ಅದನ್ನೆಲ್ಲ ಅವ್ರಿಗೇನೆ ಕೊಟ್ಟು ಕಳಿಸ್ಬೇಕು.
ಭಯ. ರವೀಣ.
ಊಟ ಆಗಿದ ತಕ್ಷಣ ನಾನೇನು ಎಕ್ಸ್ಟ್ರಾ ವ್ಲಾಗ್ ಮಾಡ್ಲಿಕ್ಕಾಗಲಿಲ್ಲ, ಯಾಕಂದ್ರೆ ಅಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ರಲ್ಲ. ನಾನು ಈ ಕಡೆ ಬಂದು ನಾನು ಮತ್ತು ಬ್ಯಾಂಗ್ಳೂರದಕ್ಕೆ ನನ್ನ ಜೊತೆ ಊಟಕ್ಕೆ ಕೂತಿರಲ್ಲ ಅವರು ನಾನು ಎಲ್ಲ ರೀಲ್ಸ್ ಮಾಡ್ತಾ ಇದ್ವಿ ಮತ್ತು ಫೋಟೋಸ್ ತಗೋತಾ ಇದ್ವಿ. ಆದ್ದರಿಂದ ನಾನು ಅದಾದಮೇಲೆ ಇನ್ನೂ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ವ್ಲಾಗ್ ಅಂತ ವೀಡಿಯೋ ಮಾಡಲಿಲ್ಲ. ರೀಲ್ಸ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ನೀವು ನೋಡ್ಬೋದು. ಆಮೇಲೆ ನಾವು ಬೇಗ ಹೊರಟ್ಬಿಟ್ವಿ, ಮಳೆ ಬೇರೆ ಬರಂಗೆ ಆಲ್ರೆಡಿ ಬರ್ತಿತ್ತು, ಬಟ್ ಈಗ ಸ್ವಲ್ಪ ನಾವು ಹೋಗ್ಬೇಕಾದ್ರೆ ನೋಡಿ ಸ್ವಲ್ಪ ನಿಂತಿದೆ. ಆಮೇಲೆ ಮತ್ತೆ ಆನ್ the way ಜೋರಾಗ್ಬಿಡ್ತು. ನಾನು ಆಗಲೂ ಏನು ವೀಡಿಯೋ ಮಾಡೋಕ್ಕೋಗ್ಲಿಲ್ಲ. ಮನೆಗೆ ಹೋಗಿ ಇನ್ನೊಂದು ಫಂಕ್ಷನ್ ಅಟೆಂಡ್ ಮಾಡಬೇಕು, ಅದಕ್ಕೆ ಬೇಗ ಹೋಗ್ತಾ ಇದ್ದೀವಿ. ನೋಡಿ ಗಾಯ್ಸ್, ನಾವು ಅಲ್ಲಿ ಹೋಗಿದ್ನಲ್ಲ, ನಂಗೆ ಅಲ್ಲೊಂದು ಸ್ವಲ್ಪನೂ ವಾಯ್ಸೇ ಕೊಡೋಕ್ಕಾಗ್ತಿರ್ಲಿಲ್ಲ ಅಲ್ಲಿ. ಅದಕ್ಕೇನೆ ಆಮೇಲೆ ಅಲ್ಲಿ ವಾಯ್ಸ್ ಕೊಟ್ಕೊಳ್ಳೋಣ ಅಂತ ನಾನು ಅಲ್ಲಿ ಏನು ಜಾಸ್ತಿ ಅಂದ್ರೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ವಾಯ್ಸ್ ಕೊಟ್ಟಿಲ್ಲ. ಇಲ್ಲಿ ನೋಡಿ, ಮನೆಗೆ ಬಂದ್ರೆ ಇವರೆಲ್ಲ, ಮನೆಗೆ ಬಂದ್ರೆ ಇವ್ರು ಇದ್ದಾರೆ.
ಮಂಕಿಗಳು.
ಇವಾಗ ನಾವು ಇನ್ನೊಂದು ಬರ್ತ್ಡೇಗೆ ಹೋಗ್ಬೇಕು. ಬರ್ತ್ಡೇ ಯಾವ್ದು ಅಂದ್ರೆ ರಾಖಿದು, ಅದೇ ಮದ್ವೆ ಆಯ್ತಲ್ಲ ಆ ಒಂದು ಬರ್ತ್ಡೇ ಇದೆ. ಸೊ ಎಲ್ಲರೂ ಅಲ್ಲಿ ಹೋಗ್ತಾ ಇದೀವಿ. ಈಗ ಅಲ್ಲಿ ಹೋಗಕ್ಕೆ ರೆಡಿ ಆಗ್ತಾ ಇದೀನಿ. ಇವಾಗ ಅಲ್ಲಿ ಹೋಗಕ್ಕೆ ರೆಡಿ ಆಗ್ಬೇಕು, ಫೇಸ್ ವಾಶ್ ಮಾಡ್ಕೊಂಡು ರೆಡಿ ಆಗ್ಬೇಕು. ಜಸ್ಟ್ ಈಗ ಬಂದೆ ಬನ್ನಲ್ಲ ಅಂತ ವಿಡಿಯೋ ಮಾಡಕ್ಕೆ ಅಂತ ಬಂದ್ರೆ ಆಗ್ಲೇ ಬಂದ್ಬಿಟ್ಟಾನೆ ಇವನು, ತಮ್ಮ ಇಬ್ರು. ಸೊ ನಾನು ಮುಖ ತೊಳೆದು ಆಮೇಲೆ ರೆಡಿ ಆಗಿ ಅಲ್ಲಿ ಹೋಗ್ಬೇಕಾದ್ರೆ ಮಾಡ್ತೀನಿ, ಆಯ್ತಾ?
ಬಾಯ್ ಬಾಯ್.
ಸದ್ಯಕ್ಕೆ ಬಾಯ್, ಸದ್ಯಕ್ಕೆ ಬಾಯ್, ಆಮೇಲೆ ಮಾಡ್ತೀನಿ.
ಬಾಯ್ ಬಾಯ್. ಬಾಯ್ ಬಾಯ್.
ಆಲ್ರೆಡಿ ತುಂಬ ಲೇಟ್ ಆಗಿತ್ತು. ಪಟ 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 ಅಂತ ರೆಡಿಯಾಗಿ ಆನ್ the way ನಾನು ಏನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಕೇಕ್ ತೊಗೊಂಡ್ವಿ. ಅವ್ನಿಗೆ ನಾವೇನು ಗಿಫ್ಟ್ ಏನು ತೊಗೊಂಡಿರ್ಲಿವಲ್ಲ, ಗಿಫ್ಟ್ ಏನಂತ ಕೊಡೋದು, ಎಲ್ಲ ಮದುವೆ ಈಗ ತಾನೇ ಆಗೋಗಿದೆ. ಸೊ ಕೇಕೆ ಕಟ್ ಮಾಡ್ಸೋಣ, ಕೇಕೆ ತೊಗೊಂಡೋಗೋಣ ಅಂತ ನಾನೇ ಅಂದಿದ್ದು. So cake on the way ತೊಗೊಂಡೋಗ್ಬಿಟ್ಟು ನಮಗೆ ವೆಯ್ಟ್ ಮಾಡ್ತಿದ್ರು. ತುಂಬ ಲೇಟ್ ಬೇರೆ ಆಗ್ಬಿಟ್ಟಿತ್ತು. ಅಲ್ಲಿ ಬೇರೆ ಅವ್ರು ಕೊಡೋಕ್ಕೆ ಲೇಟ್ ಮಾಡ್ತಾಯಿದ್ರು. ನಾವೆಲ್ಲ ಒಳಗಡೆ ಹೋಗಿಲ್ಲ, ಅವರು ಏನೇನೋ ತಗ್ಸ್ಕೊಂಡ್ರು ಮಕ್ಳು ಕೇಕ್ ತೊಗೊಳಕ್ಕೆ ಹೋಗಿದ್ದಕ್ಕೆ. ಏ ಅಲ್ಲಿ ಯಾರೋ ಹಸ್ಕೊಂಡವ್ರೆ.
ಅಲ್ಲಿ ಯಾರೋ ಈಗ ನಿನ್ ಜೊತೆ ಯಾರೋ ಇಬ್ರು ಮಾತಾಡ್ತಾ ಇದ್ರು. ನಡೀರಿ ನಡೀರಿ, ಬೇಗ ನಡೀರಿ. ಹಂಗೆ ಚೇತನತೆ ನಂಗೆ ಗೊತ್ತಾಯ್ತು ಯಾರೋ ಅಳಿಸ್ಕೊಂಡವ್ರೆ ಅಂತ ಹೇಳಲಿಲ್ಲ ನಾನು. ಬನ್ನಿ. ಆಯ್ತು, third cake, fourth cake. ಓ, ನೀವೇ ರಾತ್ರಿ ಎಲ್ಲ ಕುತ್ಕೊಂಡು ಮಾಡಿಲ್ಲ ತಾನೆ ಡೆಕೋರೇಷನ್? ಹಾ, ನಮ್ಗೆ ಗೊತ್ತು. ನನ್ಗೆ ಕ್ಯಾಮ್ರಾ ಹಿಂಗ್ ಬರ್ದಾಗ ಯಾರು ಹಿಂಗ್ ಆಡ್ತಾರೆ ಅವ್ರನ್ನೇ ಜಾಸ್ತಿ ಫೋಕಸ್ ಮಾಡೋದು ನಾನು. ನೋಡಿ, ಯಾಕೆ ಹೀರೋ ಹೀರೋಯಿನ್ ದೂರ ಆಗ್ಬಿಟ್ಟಿದೀರಾ? ನಿನ್ನಿಂದಾನೇ ಅವ್ರು ದೂರ ಆಗಿರೋದು. ಇಲ್ಲಿ ನೋಡಿ, black blue black black black, ಯಪ್ಪ ಈ ತರ. ಹ್ಞೂ, ವೈಟ್ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್, ಒಂದೇ ಸಂಘದಿಂದ ಬಂದ ಕಾಣಿಸ್ತಾ. ಹ್ಞೂ, ಅಲ್ಲಿ ಬ್ಲೂ, ಇಲ್ಲಿ ಬ್ಲ್ಯಾಕ್. ಮಮ್ಮ ಇಲ್ಲಿ ಬಾ ಮಮ್ಮ.
ನಾವೆಲ್ಲ ಗಾಣಗಳ ಸಂಘ.
ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್, ನೀನು ಹೋಗು ಚುಚ್ಚು.
ಮಾಮಂದು ಬ್ಯಾಂಕ್ ಬ್ಲ್ಯಾಕ್.
ಬ್ಲ್ಯಾಕ್ ಹಚ್ಬಿಡಿ ಸರ್, ಹಚ್ಬಿಡಿ.
3 years.
Only 3.
New born baby 3 years ಅಂತೆ.
To you, happy birthday to you, happy birthday to you, happy birthday to you.
ಬಾಯ್ ದೊಡಮ್ಮ ಈ ಕಡೆ, ದೊಡಮ್ಮ.
ದೊಡ್ಡಪ್ಪ ಆ ಕಡೆ. ಅಂಕಲ್ ಚೆನ್ನಾಗಿರೋ ಚೆನ್ನಾಗೇ ಬರ್ತಾರೆ, ನಿಂತ್ಕೊಳ್ಳಿ ಅಂಕಲ್ ನೀವು.
ಹತ್ರ ಬನ್ನಿ ಅಂಕಲ್, ಹತ್ರ ಬನ್ನಿ, ಹತ್ರ. ಇಲ್ಲಿ ನೋಡಿ ರಾಕೇಶ್ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ಕ್ಯಾಮ್ರಾ ನೋಡಿ,
ಬಾಯಿ ಎಲ್ಲಿದೆ ನೋಡಿ.
ಕ್ಯಾಮ್ರಾ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಾನು ಹೇಳಿಲ್ವಾ ಲೇಟಾಗಿ ಹೋಗಿದೆ, ನಮ್ಮಿಂದನೇ ಲೇಟಾಗಿದ್ದಿದ್ದು. ಬಟ್ ನಾವು ಅಲ್ಲಿಂದ ಬಂದು ವಾಪಸ್ ರೆಡಿಯಾಗಿ ಬರಬೇಕಿತ್ತಲ್ಲ, ಅದಕ್ಕೆ ಲೇಟ್ ಆಯಿತು. ಹಂಗೂ ನಾವೇನು ಲೇಟಾಗಿ ರೆಡಿ ಆಗಲಿಲ್ಲ, ಪಟ ಪಟ ಅಂತ ರೆಡಿಯಾಗಿ ಬಂದ್ವಿ. ಅದು ನಮಗೆ ವೆಯ್ಟ್ ಮಾಡ್ತಾಯಿದ್ರು ಪಾಪಚ್ಚೆ. ಬಂದ ತಕ್ಷಣ ನಾವಲ್ಲಿ ಕೇಕ್ ತೊಗೊಳಕ್ಕೆ ಬೇರೆ ಒಂದು ಸ್ವಲ್ಪ ಹೊತ್ತಾಯ್ತಾ, ಅದು ಬಂದ ತಕ್ಷಣ ಅದು ಮುಗಿಸ್ಕೊಂಡು ಕೇಕ್ ಕಟ್ ಮಾಡಿದ್ರು. ಅವ್ರದ್ದು ಫಸ್ಟು ಅವ್ರ ಕೇಕ್ ತಂದಿದ್ದು, ಅವ್ರು ಕೇಕ್ ಕಟ್ ಮಾಡಿಸಿದ್ರು. ಒಂದು ಕೇಕ್ ಕಟ್ ಆಗಿದ ತಕ್ಷಣ ಎಲ್ಲ ಮಿಸ್ ಆಗಿಬಿಡ್ತಾರೆ, ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರೆ ಅಂತ ಆ್ಯಸ್ ಯೂಶ್ವಲ್ ನಾವು ಯಾವಾಗಲೂ ತೆಗ್ಸ್ಕೊತೀವಲ್ಲ ಫ್ಯಾಮಿಲಿ ಬೈ ಫ್ಯಾಮಿಲಿ, ಆ ಥರ ಫೋಟೋಸ್ನ ತೆಗ್ಸ್ಕೊಂಡು ನಿಂತ್ಕೊಬಿಟ್ಟು ಆಮೇಲೆ ಇನ್ನೇನು ಫ್ಯಾಮಿಲಿ ಫೋಟೋಸ್ ಎಲ್ಲ ಎಂಡ್ ಆಗ್ತಿತ್ತು. ಆಮೇಲೆ ಒಟ್ಟಿಗೆ ನಿಂತ್ಕೊಂಡು ನಂದು ಕಸಿನ್ಸ್ ತಂದು ನಾರ್ಮಲ್ ಇದೆಯಲ್ಲ ನಮ್ಮದೆಲ್ಲ ಗ್ರೂಪ್ ಗ್ರೂಪ್ ಆ ಥರ ಎಲ್ಲ ಫೋಟೋಸ್ ತೆಗ್ಸ್ಕೊಂಡ್ವಿ. ಇದಾದಮೇಲೆ ನಾನು ತಂದಿರೋ ಕೇಕು ಕಟ್ ಮಾಡ್ತೀನಿ.
ಏ ಇಟ್ಕೊಳ್ರ.
ತೆಗ್ದಿದ್ದೇನೆ, ಅವರ ಅಜ್ಜಿಗೆ ತಾತಂಗೆ ಕಳಿಸ್ಕೊಡು.
ಬಾರೋ, ಕಲರ್ ಬೇರೆ ತಂದಿದ್ದೀನಿ ರಾಖಿ. ಇಲ್ಲ, ಅದಕ್ಕೆ ಬೇರೆ ಕಲರ್ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಮೊದ್ಲೇ. Happy birthday to you.
Rakesh.
Happy birthday to you. Happy birthday ನಿಮಗೆ ವಂದನೆ. ಓ ಓ ಅವನೇ ತಿನ್ಕೊಂಡ, ಅವನೇ ಬಂದ. ಯಾವ ಫೋಟೋ ಮಿಸ್ ಆದ್ರೂ ನಮ್ಮ ಕಸಿನ್ಸ್ ಫೋಟೋ ಅಂತೂ ಮಿಸ್ ಆಗಿಲ್ಲ ನೋಡಿ. ಅದಾದ್ಮೇಲೆ ಬರೀ ಯಾರ್ಯಾರು ಹೋಗಿದ್ವಿ ಹುಡುಗಿರು ಅವ್ರು ಮಾತ್ರ. ಅದ್ರ ಮಧ್ಯೆ ಅವ್ನ ಬರ್ತ್ಡೇ ಬಾಯ್ ಒಬ್ಬ ಇದ್ದಾನಷ್ಟೇ. ಅದು ಬಿಟ್ಟು ಇನ್ನೆಲ್ಲ ಲೇಡೀಸ್ ಒಂದ್ಸಲ. ಇದನ್ನ ಯಜತ್ ಕ್ಯಾಪ್ಚರ್ ಮಾಡಿರೋದು. ಹೇಳಿದ್ದೀನಿ ಕಣ ಯಜತ್ ನಿನ್ನ ಹೆಸ್ರನ್ನ. ಇದೆಲ್ಲ ನಾನು ಕ್ಯಾಪ್ಚರ್ ಮಾಡಿರೋದು. ಇದೆಲ್ಲ ಒಟ್ಟಿಗೆ ಯಾರ್ಯಾರು ಹುಡುಗರು ಇದ್ರು ಎಲ್ಲರೂ ಒಂದೇ ಸಲ ನಿಂತ್ಕೊಂಡಿದ್ದಾರೆ.
ವಿಡಿಯೋ ರೆಕಾರ್ಡ್ ಐತಲ್ಲ, ಯಾರೋ ವಿಡಿಯೋ ಮಾಡಿ.
ಮಾಡ್ತಾ ಇದ್ದೀನಿ, you don't worry. ನನ್ನ ವಿಡಿಯೋ 24 ಗಂಟೆ ಆನ್ ಇರುತ್ತೆ. ನಿಮ್ಗೆಲ್ಲ ಎಷ್ಟು ಟೈಮ್ ತುಂಬಾ ಐತೆ ಅಂತ ಗೊತ್ತಾಯ್ತೈತೆ. ಪೇಪರ್ ಹಾಕ್ತೀರಾ ಡೈಲಿ? ಈ ರೇಂಜ್ ಪೇಪರ್. ಅಯ್ಯೋ, ಎಷ್ಟು ಹಾಕೋರು ನೋಡು. ಜಯಂತ ಹಬ್ಬ, ಜಯಂತ ಹಬ್ಬ. ಹಾ, ಆಯ್ತು. ಏನಾರಿ ಟೈಮ್ ಬೆಳಗ್ಗೆಯಿಂದ ಕೂತಿದ್ದೀರಾ ಇಲ್ಲಿ? ಜಲ್ದಿ ಬಗತ್ತಾರೋ ರಾಖಿ ಪೇಷನ್ಸ್ಗೆ. ಯಾರೋ ಬಂದಿರೋ ಅವ್ರಿಗೆ ಚುಮಿ ಚುಮಿ. ಇನ್ನೂ ಒಂದು ಕಾಲೇಜ್, ಒಂದು ತಿಂಗಳ ಕಾಲೇಜ್ಗೆ 3 ಗಂಟೆ. ಏ ಅಯ್ಯೋ ದೇವ್ರೇ, ಅಲ್ಲಿ ನೋಡಲ್ಲಿ. ಇದೊಂದು ಗಿಫ್ಟು ಸೀರಿಯಸ್ಲಿ ನೋಡ್ಬೇಕು ಎಷ್ಟು ತನಕ ಓಪನ್ ಮಾಡಿದ್ದಾನೆ ಅಂದರೆ 10ರಿಂದ 15 ನಿಮಿಷ ನನ್ನ ವೀಡಿಯೋ ಇದೆ. ನಾನು ಒರ್ಜಿನಲ್ ಹಾಕ್ಬಾರ್ದು ಆಡಿಯೋ ಅಂದ್ಕೊಂಡೆ, ಆದರೆ ಎಷ್ಟೊಂದು ಮಾತಾಡಿದ್ದೀವಿ ಅದರಲ್ಲಿ, ತುಂಬ ಜೋಕ್ ಮಾಡಿದ್ದೀವಿ. ಅದಕ್ಕೆ ಅದನ್ನು ಸ್ವಲ್ಪ ಸ್ಪೀಡ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಅದು ಬಿಟ್ಟು ಒರ್ಜಿನಲ್ಲೇ ನಂಗೆ ಹಾಕೋಕೆ ತುಂಬ ಇಷ್ಟ ಇದ್ದಿದ್ದು. 15 ಮಿನಿಟ್ಸ್ ಅದು ಒಂದೇ ಆಗ್ಬಿಡುತ್ತಲ್ಲ ಅಂತ ನಾನು ಹಾಕಿಲ್ಲ. ಇನ್ನೂ ಇದೆ ನೋಡಿ, ಇನ್ನೂ ಇದೆ.
ಇದು ಶರತ್ ಅಕಸ್ಮಾತ್ ಹಾಕೊಂಡ್ಬಿಟ್ಟಿದೆ.
ಶರತ್ ಹೆಲ್ಪ್ ಮಾಡ್ತೀರಾ?
ಹೌದಾ?
ನೀವೆಲ್ಲ ಊಟ ಮಾಡ್ತಾ ಇರಿ, ಮುಗಿಸ್ಕೊ ಬನ್ನಿ, ಅಷ್ಟಕ್ಕಾಗಿರ್ತಾನೆ. ಹ್ಮ್.
ಇದೇ ಮಾಡ್ತಿದ್ರಾ? ಅದಕ್ಕೆ ಮಕ್ಕಳಿಗೆಲ್ಲ ಬೇಗ ಬೇಗ ಕಾಲೇಜ್ ಸ್ಟಾರ್ಟ್ ಮಾಡ್ಬೇಕು ಹಿಂಗೆ. ಕಮನ್ ರಾಕಿ.
ಇನ್ನೂ ಒಂದೈತೆ ಚಿಕ್ಕದು. ಇದು ಮಾತ್ರ ಬಿಟ್ಟು.
ಏನೋ ಜಲ್ ಜಲ್ ಅಂತ ಐತೆ. ಹಂಗಾರೆ ಗ್ಯಾರಂಟಿ ಬಿಡು, ನಿನ್ ಜಲ್ ಅನ್ನೋದೇನು ಸಂಕಟ ಇಲ್ಲ ಅಂತ ಗ್ಯಾರಂಟಿ. ಬೇಡ ರಾಕಿ, ಬೇಡ ರಾಕಿ. ಫ್ಯಾನ್ ಹಾಕ್ತೀರಾ? ಹಾ, ಬಾಡಿ
ಯಾವ
ಸಕ್ಕತ್ತಾಗಿದೆ.
ಅಲ್ಲಿ
ನಂಗೆ ಕೊಟ್ಟರೆ ಕಣ.
ತೋರ್ಸು ರಾಕಿ. ಏನ್ ಅಯ್ಯೋ.
ನೆಕ್ಸ್ಟ್ ಯೂಸ್ ಆಗುತ್ತೆ ಅಂತ ಇವಾಗಲೇ ಕೊಟ್ಬಿಟ್ಟಿದ್ದಾಳೆ ನನ್ನ ತಂಗಿ.
ಸೂಪರ್. ಯಪ್ಪ, ಇಲ್ಲಿ ನೋಡಿಲ್ಲಿ.
ಮೊದಲನೇ ಬಹುಮಾನ.
ಈ ಒಂದು ಗಿಫ್ಟ್ ಕೊಡ್ತಾ ಇದ್ದಾನಲ್ಲ, ಅದು ಯಜತ್ ಕೊಟ್ಟಿರೋದು. ಅದು ಅವನೇ ಅವ್ನ ಕೈಯಾರೆ ಮಾಡಿರೋ ಡ್ರಾಯಿಂಗ್. ಅದು ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾನೆ ಅಂದರೆ ಅವ್ನಿಗೆ ಎಷ್ಟೊಂದು ಪ್ರೈಸಸ್ ಎಲ್ಲ ಬರುತ್ತೆ ಡ್ರಾಯಿಂಗ್ಗೆ. ಅಷ್ಟು ಕ್ರಿಯೇಟಿವ್ ಆಗಿ ಡ್ರಾಯಿಂಗ್ ಮಾಡ್ತಾನೆ. ಅಲ್ಲಿ ಏನು ನೋಡ್ತಾನೆ ಅದನ್ನ ಅಷ್ಟು ಚೆನ್ನಾಗಿ ಮಾಡ್ತಾನೆ.
ನಾನು ಹೇಳ್ಕೊಟ್ಟಂಗೆ ಮಾಡಿದ್ಯಾ ಜತ್ ನೀನು?
ರಾಕಿ, ಈ ಕಡೆ ತಿರ್ಗೋ, ಸರ್ಪ್ರೈಸ್.
ಚೇತನತಿ, ಇನ್ನೊಂದು.
ಏಯ್ ಏಯ್, ಬನ್ನಿ ಹೋಗೋಣ. ಏಯ್ ಬನ್ನಿ ಹೋಗೋಣ. ನಾನು ಬರಲ್ಲ ಈ ಆಟಕ್ಕೆಲ್ಲ.
ಅಣ್ಣ, ನಮ್ಮನ್ನ ಹೊಡಿಬೇಡಿ ಕಣಣ್ಣ.
ಅಣ್ಣ, ನಮ್ಮನ್ನ ಹೊಡಿ ಬಿಟ್ಬಿಡ್ರಣ.
ಬಿಟ್ಬಿಡ್ರಣ.
ಅಣ್ಣ, ನಮ್ಮನ್ ಬಿಟ್ಬಿಡಿ ಅಣ್ಣ.
ಏ, ರಿಯಲ್ ರಿಯಲ್ ಇದು.
ಸಮಾನ ನಮ್ಮನ್ನ ಹೊಡಿಬೇಡಿ.
ಕಾಂತಾರ ಪಾರ್ಟ್ 1 ಪಾರ್ಟ್ 2 ಮಾಡಿಲ್ಲ ತಾನೆ, ಹೇಳಿದೀನಿ. This is so cute and simple.
ಅದಕ್ಕೆ ಫೋಟೋ ಹಾಕ್ಸಿದ್ಯಾ?
Open ಮಾಡು.
ಇಲ್ಲಿದೆ ನೋಡಿ ನಿಮ್ಮ.
ರಿಯಲ್ ಗಿಫ್ಟ್ ಇದು ಆಕ್ಚುಲಿ.
ಇನ್ನೊಂದು ಗಿಫ್ಟ್.
ಅದಕ್ಕೆ ಇದನ್ನ ಹಾಕೊಂಡು ಕುಡಿಬೋದು ಅಂತ ದೊಡ್ಡವರಾದ್ಮೇಲೆ.
ಹಾ, ಚಿಕ್ಕವರಿಂದ ದೊಡ್ಡವ್ರ ತನಕ ಎಲ್ಲ ಕೊಟ್ಟಿದ್ದೀರಲ್ಲ. ಆಯ್ತು ಬಿಡ.
ಇದರಿಂದ ನೀವು ಇದರಲ್ಲೇ ಕಾಫಿ ಟೀ ಎಲ್ಲ ಕುಡಿಬೋದು.
ಹಾ.
ಅದ್ರಲ್ಲಿ ಹಾಲು ಕೊಟ್ಬಿಡಿ, ಇದ್ರಲ್ಲಿ ಕಾಫಿ.
Same same photos.
Photos ಬೇರೆ ಇದೆ ಅನ್ಸುತ್ತೆ. ತರ್ಸಿ.
ಇದು ನಂದು, ಪಿಂಕ್ ನಿಮ್ದು.
ಹಾ,
ನಿಮ್ದು ಇದು ನಂದು.
ಆಯ್ತು.
ಚೆನ್ನಾಗಿ ಚಾಂದ್ರಾಕಿ.
ನಂದು ಪಿಂಕ್ ಇಷ್ಟ ಇಲ್ಲ.
ಹೊಸ್ದವ್ರು ಬಂದವರಾ?
ಹಾ, ಐದು ಜನ ಅವ್ರೆ, ನಾಲ್ಕು ಜನ ಅವ್ರೆ.
ಒಲೆ ಯಾರ್ದಾರ ಒಲೆ ಚೆನ್ನಾಗಿ.
ಸುಮ್ಮಿ, ಎಷ್ಟು ಟೈಮ್ ತಗೊಂಡೆ?
ರಾತ್ರಿ 3 ಗಂಟೆ ತನಕ.
ರಾತ್ರಿ 3 ಗಂಟೆ ತನಕ.
ರಾತ್ರಿ 3 ಗಂಟೆಯಲ್ಲಿ ನಮ್ಮ ತಂಗಿ ಪ್ಯಾಕ್ ಮಾಡಿದ್ದು.
ನಿಮ್ಮನೆ ನ್ಯೂಸ್ ಪೇಪರ್ ತರಿಸ್ತೀರಾ ಅಂತ ಗೊತ್ತಾಗ್ತಾ ಇದೆ.
ಬೇರ್ಸುಸಿದ್ದು ಕಷ್ಟಪಟ್ಟಿದ್ದು. ಬೇರ್ಸುಸಿ ಕಷ್ಟಪಟ್ಟು ನಮ್ಮ ತಂಗಿ ಮಾಡಿದ್ದು.
ಆಯ್ತಾ? ಓಕೆ ಓಕೆ, ಇಷ್ಟೇನಾ? ಅಷ್ಟೊಂದು ತಗೊಂಡ್ನಲ್ಲ, ಎಲ್ಲೋಯ್ತು? ಮುಗೀತಾ?
ಇಲ್ವಾ ಸ್ಪೆಷಲ್ ಎಂಟ್ರಿ.
ಅಲ್ಲಿ ಜಾಗ ಇಲ್ಲ, ಅದಕ್ಕೆ ಇಲ್ಲಿ ಕೂತವ್ರೆ. ಜಾಗ ಇದ್ರು ಕೂತವ್ರೆ. ಕಣ್ಣಾಕಿ ಕಣ್ಣಾಕಿ ಗೈಸ್, ಎಲ್ಲ ಕಣ್ಣಾಕಿ.
ಬೇಡ, ನಾವು ಹೊಟ್ಟೆ ನೋವು.
ಇವಳ್ಗೆ ಹಾಕಿ ಗೈಸ್, ಇವಳು ಹೊಟ್ಟೆನಾರು ಕರಗ್ತದೆ.
ತಿಂತೀರಾ?
ಅಮ್ಮ ನೋಡಿ, ಪಲಾವ್, ಚಾಪಸ್, ಆಮೇಲೆ ಇದೇನು ಚಿಲ್ಲಿ ಚಿಕನ್.
ಚಿಲ್ಲಿ ಚಿಕನ್, ಸೌತೆಕಾಯಿ, ಈರುಳ್ಳಿ, ಈರುಳ್ಳಿ. ತಲೆ ತಿಂತೀರಾ?
ಇವ್ರ ತರ ಯಾರು ತಿನ್ನಲ್ಲ. ನೀನೇನ್ ಕುಡಿತಿದ್ಯಾ?
ನೋಡು ನಂಗೆ ಈ ಪೀಸ್ ಯಾವ
ಏನೇ ಕುಡಿತೀರ? ಸುಮ್ಮನೆ ಇಟ್ಕೊಂಡು ನೋಡಿದ.
ವ್ಲಾಗ್ ಮಾಡ್ತಿದ್ದೀನಿ.
ರೀಲ್ಸ್ ಮಾಡ್ತಿದೀವಿ.
ಹಾ, ರೈಟ್ ಹ್ಯಾಂಡ್ ಇಟ್ಕೊಂಡಿದ್ದು.
ರೀಲ್ಸ್ ಮಾಡ್ತಾ ಇದ್ರೆ ಅವ್ರು ಏನು ಮಾಡ್ತವ್ರೆ.
ಅದು ಕರೆಕ್ಟಾಗಿ ಬರ್ತಾ ಇರುತ್ತೆ.
ಅಲ್ಲಿ ಸಾಂಗ್ ಹಾಕೋರೆ, ಇವ್ರು ಮಾತಾಡ್ತವ್ರೆ.
ಸರಿ, ಜಲ್ದಿ ಇಸ್ಕೊಂಡು, ಜಲ್ದಿ. ನೀನು ಹಿಂಗೆ ಇಟ್ಕೊಂಡಿರ್ತಿ, ಜಲ್ದಿ ಹೋಗಿ ಹೋಗಿ ಹೋಗಿ, ಜಲ್ದಿ ಹೋಗಿ, ಸ್ಟಾರ್ಟ್.
ನಾವು ಮಾಡಿರೋ ರೀಲ್ಸ್ ನೋಡಿ, ಬಿಹೈಂಡ್ the ಸೀನು ತೋರಿಸಿದ್ವಿ.
ಕೊಡೋದು ಕಾಣಿಸ್ಬೇಕು.
ನೈಸ್. ಫ್ರಮ್ ಲಡಾಖ್.
ಲಡಾಖ್.
ಲಡ್ಕಿ.
ಬರೀ ಅದೇ ಚಿಂತೆ ನಿಂಗೆ. ಸಕ್ಕತ್ತಾಗೈತೆ. ನೀನ್ ತೋರ್ಸು. ನಂಗೂ ಸೇಮ್ ಇಯರಿಂಗ್ಸ್ ಗೈಸ್ ಇದೆ, ಫ್ರಮ್ ಕಾಶ್ಮೀರ್. ಅದಾಗಿ ಅದ್ ಹಾಕೊಂಡ ತಕ್ಷಣ ಕಾಶ್ಮೀರ್ ಕೊಟ್ಟೋಗ್ಬಿಡ್ತೀಯ. ಚುಜ್ಮಿ ಬನ್ನಿ, ಇಳೀರೋ.
ನಾವು ಬಂದಿರೋ ಜಾಬ್ ಮುಗೀತು, ಹೋಗ್ತಾ ಇದೀವಿ. ಬಾಯ್.
Bye guys.
ಎಲ್ಲ ಮನೆಗೆ ಹೋಗ್ತಾ ಇದೀವಿ ಗೈಸ್. ಅವನೇ ಎಂಡ್ ಮಾಡ್ಬಿಡ್ತಾನ ಗೈಸ್. ನೋಡಿ, ಎಲ್ಲ ಹೋಗಕ್ ನಿಂತವ್ರೆ.
ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ದಿನ ಅಂತ. ಬೆಳಗ್ಗೆ ಹಬ್ಬದಿಂದ ಸ್ಟಾರ್ಟ್ ಮಾಡಿದ್ದು, ಸಂಜೆ ಹುಟ್ಟುಹಬ್ಬದ ತನಕನೂ ಆಲ್ಮೋಸ್ಟ್ ಈ ವಿಡಿಯೋದಲ್ಲಿ ಎಲ್ಲ ಕವರ್ ಮಾಡಿದ್ದೀನಿ. ಈಗೆಲ್ಲ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇದೇ ಥರ ಇನ್ನೂ ಹೆಚ್ಚೆಚ್ಚು ವಿಡಿಯೋಸ್ ಬರ್ತಾ ಇರುತ್ತೆ ನಿಮ್ಮ ಪರಿಣಿತಾ ನಮಿತಾ ವ್ಲಾಗ್ಸಲ್ಲಿ. Stay tune. ನಾನು ನಿಮ್ಮ ಮೈಸೂರು ಹುಡುಗಿ ಪರಿಣಿತಾ ನಮಿತಾ. ಬಾಯ್.